ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸ್ಫೂರ್ತಿ ತುಂಬಲು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಕತೆನ ಶುರು ಮಾಡ್ತೀನಿ. ಅಯ್ಯೋ ರಾಮ, ಯಾಕೆ ಕೇಳ್ತೀರಾ ಆ ಕತೆನ? ಒಂದಿನ ಕಾಲೇಜ್ಗೋಗಿ ಮನೆಗೆ ವಾಪಸ್ ಬರುವಾಗ ಯಾರೋ ಆಸಿಡ್ ಹಾಕಿದ್ರಂತೆ ಕಣೇಳಿ ಪ್ರಕಾಶಣ್ಣ. ಅದೇಕೋ ಕಾಣೆ ಅಮ್ಮನಿಗೆ ಆ ಹುಡುಗಿ ಮೇಲೆ ಜಾಸ್ತಿ ಪ್ರೀತಿ. ಅವಳಿಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸಿದ್ರು. ಪಕ್ಕದ ಮನೆ ವಸಂತಮ್ಮ ಇಲ್ವಾ, ಅವ್ರ ಮಗಳು ಇವರು, ಹೆಸರು ರತ್ನ ಅಂತ ಎಂದು ತಿಮ್ಮ ಹೇಳುತ್ತಾನೆ. ಹಿಂದಿರುಗಿ ಬಂದ ಪ್ರಕಾಶ್ ಮತ್ತು ತಿಮ್ಮ ಅಮ್ಮ ಲಕ್ಷ್ಮೀದೇವಿಯನ್ನು ಆ ಹುಡುಗಿ ಬಗ್ಗೆ ಕೇಳಲು ಹೋಗುತ್ತಾರೆ. ಏನಮ್ಮ ಮಾಡ್ತಾ ಇದೀಯಾ ಎಂದು ಪ್ರಕಾಶ್ ಕೇಳುತ್ತಾರೆ. ನಮ್ಮ ವಸಂತಮ್ಮ ಇಲ್ವಾ, ಅವ್ರ ಮನೆಗೆ ದೇವ್ರ ಪ್ರಸಾದ ಕೊಟ್ಟು ಬರುವುದಕ್ಕೆ ಹೋಗ್ತಾ ಇದ್ದೀನಿ ಕಂದ. ಹೌದಾ, ನಾನು ಬರ್ತೀನಿ ಬಾಮ್ಮ ಹೋಗೋಣ. ಯಾಕೋ ಕಂದ, ಏನಾಯಿತು, ಒಂಥರ ಇದೆಯಾ? ನಿಮ್ಮ ಅಕ್ಕ ಹೇಳಿದ್ಲು ನೀನು ರತ್ನನ ಬಗ್ಗೆ ಜಾಸ್ತಿ ವಿಚಾರಣೆ ಮಾಡ್ತಿದ್ದೀಯಾ ಅಂತ ಎಂದು ಲಕ್ಷ್ಮೀದೇವಿ ಕೇಳುತ್ತಾಳೆ. ಏನಿಲ್ಲಮ್ಮ, ನಮ್ಮ ಪಕ್ಕದ ಮನೆಯವರಲ್ವಾ, ನನ್ನ ಕೈಲಾದಷ್ಟು ಸಹಾಯ ಮಾಡೋಣ ಅಂತ. ನಮ್ಮ ತಿಮ್ಮ ಹೇಳ್ದ ಆ ಹುಡುಗಿಗೆ ಆಸಿಡ್ ದಾಳಿಯಾಗಿದೆ ಅಂತ ಎಂದು, ಅದಕ್ಕೆ ಕಣಮ್ಮ ಕೇಳಿದೆ ಎನ್ನುತ್ತಾರೆ ಪ್ರಕಾಶ್. ಅಷ್ಟು ಬೇಗ ಎಲ್ಲ ಮಾಹಿತಿ ತಿಳ್ಕೊಂಬಿಟ್ಟಿಯಲ್ಲಪ್ಪ. ಹೌದು ಕಂದ. ಹಾಗಾದರೆ ಹೇಗಾಯ್ತಮ್ಮ, ನಿನಗೆ ಏಕಮ್ಮ ಆ ಹುಡುಗಿ ಮೇಲೆ ಅಷ್ಟೊಂದು ಪ್ರೀತಿ ಎಂದು ಪ್ರಕಾಶ್ ಕೇಳುತ್ತಾರೆ. ನಮ್ಮ ಭಾಗ್ಯ ಓದ್ತಿದ್ದ ಕಾಲೇಜ್ನಲ್ಲಿ ಆ ಹುಡುಗಿನೂ ಓದ್ತಿತ್ತು ಕಂದ. ಆಗ ಯಾರೋ ಪುಂಡು ಪೊರ್ಕಿ ಹುಡುಗರು ನಮ್ಮ ಭಾಗ್ಯನಿಗೆ ಪ್ರತಿದಿನ ತೊಂದರೆ ಕೊಡ್ತಿದ್ರಂತೆ. ಒಂದಿನ ಆಸಿಡ್ ಹಿಡಿದು ಭಾಗ್ಯಳಿಗೆ ಹಾಕಲು ಬಂದಾಗ ಅಡ್ಡ ಬಂದ ಭಾಗ್ಯನ ರಕ್ಷಿಸಿ ತಾನು ಆ ದಾಳಿಗೆ ಸಿಕ್ಕಾಕೊಂಡಿದ್ದಾಳೆ ಕಣಪ್ಪ. ಪಾಪದ ಹುಡುಗಿ, ನಿಮ್ಮಪ್ಪ ಟ್ರೀಟ್ಮೆಂಟ್ ಕೊಡಿಸಿ ಹುಷಾರು ಮಾಡಿಸಿದ್ರು, ಆದರೆ ಮುಖ ಗುರುತು ಸಿಗದೇ ಇರೋ ಆಗಿದೆ ಕಣಪ್ಪ ಎಂದು ಲಕ್ಷ್ಮೀದೇವಿ ರತ್ನಾಳ ಬಗ್ಗೆ ತಿಳಿಸುತ್ತಾಳೆ. ಯಾಕಪ್ಪ ಸಪ್ಪಗಾಗ್ಬಿಟ್ಟೆ ಎನ್ನುತ್ತಾಳೆ. ಈ ವಿಷಯ ಕೇಳಿ ತುಂಬಾ ಬೇಜಾರಾಯಿತು ಕಣಮ್ಮ, ನಡೀರಿ ಹೋಗೋಣ ಅವ್ರ ಮನೆಗೆ ಎನ್ನುತ್ತಾರೆ ಪ್ರಕಾಶ್. ಸರಿ ಎಂದು ಇಬ್ಬರು ರತ್ನಾಳ ಮನೆಗೆ ಹೋಗುತ್ತಾರೆ. ಪ್ರಕಾಶ್ ಮತ್ತು ಲಕ್ಷ್ಮಿಯನ್ನು ನೋಡಿ ವಸಂತಮ್ಮ, ಬನ್ನಿ ಲಕ್ಷ್ಮಮ್ಮ ಎಂದು, ಹೇಗಿದ್ಯಪ್ಪ ಪ್ರಕಾಶ್ ಎಂದು ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀವು ಎಂದು ಕೇಳುತ್ತಾರೆ ಪ್ರಕಾಶ್. ನಮ್ಮ ರತ್ನಾಳ ಬಗ್ಗೆ ಕೇಳಿ ತುಂಬಾ ನೊಂದ್ಕೊಂಡ ವಸಂತಮ್ಮ ಎಂದು ಲಕ್ಷ್ಮೀದೇವಿ ಹೇಳುತ್ತಾಳೆ. ಏನು ಮಾಡೋಕ್ಕಾಗುತ್ತಪ್ಪ, ಅದೆಲ್ಲ ಹಣೆ ಬರಹ, ನೀನೇ ನೊಂದ್ಕೋಬೇಡಿ ಎನ್ನುತ್ತಾಳೆ ವಸಂತಮ್ಮ. ನಂತರ ರತ್ನಾಳನ್ನು ಕರಿಯಮ್ಮ, ಪ್ರಕಾಶ್ ನೋಡಬೇಕಂತೆ ಎನ್ನುತ್ತಾಳೆ ಲಕ್ಷ್ಮೀದೇವಿ. ರತ್ನ, ರತ್ನ ಬಾ ಮಗಳೇ. ಕತೆ ಮುಂದುವರಿಯುತ್ತದೆ. ಧನ್ಯವಾದಗಳು ಸ್ನೇಹಿತರೆ.